ಹಾಯ್ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಡಾಲಿ ಧನಂಜಯ್ ಅವರ ಪತ್ನಿ ಧನ್ಯತಾ ಅವರಿಂದ ಖುಷಿಯ ಸುದ್ದಿಯೊಂದು ಹಂಚಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಇದೇ ವರ್ಷ ಫೆಬ್ರವರಿ ಹದಿನೆಂಟರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಡಾಕ್ಟರ್ ಧನ್ಯತಾ ಮತ್ತು ಆಕ್ಟರ್ ಡಾಲಿ ಧನಂಜಯ್ ಇದೀಗ ತಮ್ಮ ಫ್ಯಾನ್ಸ್ಗಳಿಗೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಮದುವೆಯಾದ ಮೂರು ತಿಂಗಳಲ್ಲೇ ಡಾಲಿ ಧನಂಜಯ್ ಹಾಗೂ ಧನ್ಯತಾ ಅವರು ಕೊಟ್ಟ ಆ ಗುಡ್ ನ್ಯೂಸ್ ಮಾಹಿತಿ ಬಗ್ಗೆ ಹೇಳುತ್ತೇನೆ. ಈ ಒಂದು ಜೋಡಿಗೆ ನಿಮ್ಮ ಅಭಿಪ್ರಾಯವೆಂದು ತಿಳಿಸಿ. ಎಲ್ಲರಿಗೂ ಗೊತ್ತಿರುವಂಥ ಡಾಲಿ ಪತ್ನಿ ಆದಂಥ ಧನ್ಯತಾ ಅವರ ಕ್ಲಿನಿಕ್ ಒಂದು ಚಿತ್ರದುರ್ಗದಲ್ಲಿದೆ. ಇದರಲ್ಲಿ ಬಹಳಷ್ಟು ಮಹಿಳೆಯರಿಗೆ ಹೆರಿಗೆಯನ್ನು ಮಾಡಿಸಿದ್ದಾರೆ. ಇದೀಗ ಡಾಲಿ ಅವರ ಮದುವೆಯಾದ ಬೆನ್ನಲ್ಲೇ ಜೀವನದಲ್ಲಿ ಮತ್ತೊಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಒಂದು ಸಾವಿರದಿಂದ ಎರಡು ಸಾವಿರ ಮಹಿಳೆಯರಿಗೆ ಉಚಿತವಾಗಿ ಹೆರಿಗೆ ಮಾಡುವುದಾಗಿ ಹೇಳಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.